ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಹಾಕಿದ್ದೀನಿ. ಆಮೇಲೆ ಭೌತಶಾಸ್ತ್ರದ ನೋಟ್ಸನ್ನು ಸಹಿತ ಹಾಕಿದ್ದೀನಿ. ಸೊ ಇವಾಗ ನಾನು ಕೆಮಿಸ್ಟ್ರಿಯಲ್ಲಿ ಏನು ಮಾಡ್ತಾ ಇದ್ದೀನಿ, ಎರಡು ಪಾರ್ಟಲ್ಲಿ ನಿಮ್ಗೆ ಕೆಮಿಸ್ಟ್ರಿ ಪಾಠದ ಎಲ್ಲ ಒಂದು ಕ್ವಶನ್ ಆನ್ಸರ್ಗಳ ಮೇನ್ಸನ್ನು ಹೇಳ್ತಾ ಹೋಗ್ತೀನಿ. ದಯಮಾಡಿ ತಾವೆಲ್ಲರೂ ಕೂಡ ಅವುಗಳನ್ನು ಪಾಸ್ ಮಾಡಿ ನೋಡಿ. ಸಾಧ್ಯವಾದಷ್ಟು ಘಟಕಾಂಶಗಳನ್ನು ಹೆಚ್ಚು ಒತ್ತು ಕೊಡಿ. 8 ಸೆಟ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಆಮೇಲೆ ಸೈನ್ಸಲ್ಲಿ 80 ಔಟ್ ಆಫ್ 80 ಪಡೆಯೋದು ಹೇಗೆ, ಟಾಪರ್ ಪೇಪರ್ ಸಹಿತ ಇದೆ, ಅದನ್ನು ಸಹಿತ ನೋಡಿ. ರಸಾಯನಶಾಸ್ತ್ರ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಲ್ಲಿ ಫಸ್ಟ್ ನೀವು ಇಂಪಾರ್ಟೆಂಟ್ ಇರೋದೇ ರಾಸಾಯನಿಕ ಸಮೀಕರಣದ ಅರ್ಥ. ಅಂದರೆ ರಾಸಾಯನಿಕ ಕ್ರಿಯೆಯನ್ನು ಸಾಂಕೇತಿಕ ರೀತಿಯಲ್ಲಿ ನಿರೂಪಣೆ ಮಾಡೋದೇ ರಾಸಾಯನಿಕ ಸಮೀಕರಣ ಅಂತೀವಿ. ಇನ್ನು ರಾಸಾಯನಿಕ ಸಮೀಕರಣ ಬರೆಯುವಾಗ ಪರಿಗಣಿಸಬೇಕಾದ ಅಂಶಗಳು ಅದೇನು ಇಂಪಾರ್ಟೆಂಟ್ ಇಲ್ಲ, ಬಟ್ ಇದು ಇಂಪಾರ್ಟೆಂಟ್ ಇದೆ. ಮೆಗ್ನೀಸಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು. ಏಕೆ? ಏಕೆಂದರೆ ಅದು ಆಕ್ಸಿಜನ್ನೊಂದಿಗೆ ವರ್ತಿಸಿ ಮೆಗ್ನೀಸಿಯಂ ಆಕ್ಸೈಡ್ ಪದರು ಉಂಟು ಮಾಡ್ತದೆ. ಸೊ ಆ ಕಾರಣಕ್ಕಾಗಿ ಅಂತಕ್ಕಂಥದ್ದು. ಆಮೇಲೆ ಇವೇನು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಇದೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಅವುಗಳನ್ನು 3 ರಾಸಾಯನಿಕ ಸಮೀಕರಣ ಆದರೂ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದರೆ ಕೇಳ್ತಾರೆ. ಪ್ರತಿಘಟನೆ, ಪ್ರತಿಘಟನೆಯ ಒಂದು ಸಮೀಕರಣ, ಉತ್ಕರ್ಷಣೆ ಯಾವುದು, ಅಪಕರ್ಷಣೆ ಯಾವುದು, ಅದು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇನ್ನು ರಾಸಾಯನಿಕ ಸಮೀಕರಣಗಳಲ್ಲಿ ಎಷ್ಟು ವಿಧ ನೆನಪಿಟ್ಕೊಡ್ರಿ, 4 ವಿಧ. ಒಂದು ರಾಸಾಯನಿಕ ಸಂಯೋಗ, ರಾಸಾಯನಿಕ ವಿಭಜನೆ, ರಾಸಾಯನಿಕ ಸ್ಥಾನಪಲ್ಲಟ, ರಾಸಾಯನಿಕ ದ್ವಿಸ್ಥಾನಪಲ್ಲಟ. ಪ್ರತಿಕ್ರಿಯೆಯ ಅರ್ಥ ಒಂದೊಂದು ಉದಾಹರಣೆ ನಿಮಗೆ ಬರಲೇಬೇಕು. ರಾಸಾಯನಿಕ ಸಂಯೋಗ ಅಂದರೆ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳಿಂದ ಕೇವಲ ಒಂದು ಉತ್ಪನ್ನ ದೊರೆತರೆ ಅದನ್ನು ರಾಸಾಯನಿಕ ಸಂಯೋಗ ಅಂತೀವಿ. ಉದಾಹರಣೆ CaO plus H2O, CaOH twice plus ಉಷ್ಣ. ಇನ್ನು ರಾಸಾಯನಿಕ ವಿಭಜನೆ ಅಂತಂದರೆ ಕೇವಲ ಒಂದು ಪ್ರತಿವರ್ತಕದಿಂದ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಕೊಡುವ ರಾಸಾಯನಿಕ ಕ್ರಿಯೆಯೇ ರಾಸಾಯನಿಕ ವಿಭಜನೆ. 2FeSO4, Fe2SO3, SO2 plus SO3. So ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ನಿಮಗೆ ರಾಸಾಯನಿಕ ಸ್ಥಾನಪಲ್ಲಟ ಇದು ಕೂಡ ನೋಡ್ಕೊಂಡು ಹೋಗಿ. ಪ್ರತಿವರ್ತಕಗಳಲ್ಲಿನ ಸಂಯುಕ್ತದಲ್ಲಿನ ಧಾತುಗಳು ಇನ್ನೊಂದು ಧಾತು ಸ್ಥಾನಪಲ್ಲಟಗೊಳಿಸುವ ಪ್ರಕ್ರಿಯೆ ರಾಸಾಯನಿಕ ಸ್ಥಾನಪಲ್ಲಟ. Fe CuSO4, FeSO4 plus Cu ಅಂತಕ್ಕಂಥದ್ದು ಇತ್ತು. ಈ ಎರಡು ಘಟನೆಗಳು ಕೂಡ ನೆನಪಿಟ್ಕೊಡ್ರಿ. ಇನ್ನು ರಾಸಾಯನಿಕ ದ್ವಿಸ್ಥಾನಪಲ್ಲಟ ಅಂದರೆ ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುತ್ತದೆಯೋ ಅದನ್ನು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತ ಕರಿತೀವಿ. Na2SO4 plus BaCl2, BaSO4 plus 2 NaCl is the right answer. ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ ನೆನಪಿಟ್ಕೊಂಡೋಗಿ, ಬಹಳ ಮೋಸ್ಟ್ ಇಂಪಾರ್ಟೆಂಟ್. ಉಷ್ಣ ಹೀರಿಕೊಳ್ಳುವ ರಾಸಾಯನಿಕ ಕ್ರಿಯೆ ಅಂತರುಷ್ಣಕ ಕ್ರಿಯೆ. ಉದಾಹರಣೆಗೆ ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ಗಳ ವರ್ತನೆ, ಇದು ಇಂಪಾರ್ಟೆಂಟ್. ಇನ್ನು ಪ್ರಕ್ಷೇಪಣ ಕ್ರಿಯೆ ಬಂತು ನೋಡಿ. ಅಂದರೆ ರಾಸಾಯನಿಕ ಕ್ರಿಯೆಗಳು ನಡೆದಾಗ ಜಲ ವಿಲೀನಗೊಳ್ಳದ ವಸ್ತುಗಳು ಉಂಟಾಗುವ ಕ್ರಿಯೆಯೇ ಪ್ರಕ್ಷೇಪಣ ಕ್ರಿಯೆ. ಸೊ ಉದಾಹರಣೆ ಸೀಸದ ನೈಟ್ರೇಟ್ ಮತ್ತು ಈ ಪೊಟ್ಯಾಷಿಯಂ ಅಯೋಡೈಡ್ ದ್ರಾವಣಗಳನ್ನು ಮಿಶ್ರಣ ಮಾಡಿದಾಗ ಹಳದಿ ಬಣ್ಣದ ಸೀಸದ ಅಯೋಡೈಡ್ ನಮಗೆ ಏನಾಗ್ತದಪ್ಪ ಅಂದ್ರೆ ಸಿಗ್ತದ. ಇನ್ನು ಉತ್ಕರ್ಷಣ ಕ್ರಿಯೆಯ ಅರ್ಥ, ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಆಕ್ಸಿಜನ್ ಅನ್ನು ಪಡೆದುಕೊಂಡರೆ ಅದನ್ನು ಉತ್ಕರ್ಷಣ ಅಂತೀವಿ. ಉದಾಹರಣೆಗೆ Cu plus O2 2CuO ಅಂತಕ್ಕಂಥದ್ದು ಬರ್ತದೆ. ಇನ್ನು ಅಪಕರ್ಷಣ ಕ್ರಿಯೆ, ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಹೈಡ್ರೋಜನ್ ಪಡೆದುಕೊಂಡರೆ ಅಥವಾ ಆಕ್ಸಿಜನ್ ಕಳೆದುಕೊಂಡರೆ ಅದನ್ನು ಅಪಕರ್ಷಣ ಕ್ರಿಯೆ ಅಂತ ಕರಿತೀವಿ. CuO plus H2 Cu plus H2O ಅಂತಕ್ಕಂಥದ್ದು ಇತ್ತು. ಇನ್ನು ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಅದು ಇಂಪಾರ್ಟೆಂಟ್ ಇದೆ. ಸೊ ಕುಮುಟುವಿಕೆ ಬಗ್ಗೆ ನೋಡ್ಕೊಂಡೋಗಿ, ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಅಂದರೆ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗ್ತದೆ, ಅದನ್ನೇ ಕುಮುಟುವಿಕೆ ಅಂತ ಕರಿತೀವಿ. ಅಂದರೆ ಈ ಕುಮುಟುವಿಕೆಯನ್ನು ತಡೆಗಟ್ಟಲಿಕ್ಕೆ ಪ್ರತಿ ಉತ್ಕರ್ಷಕಗಳನ್ನು ಬಳಸ್ತೀವಿ. ಉದಾಹರಣೆಗೆ ಚಿಪ್ ತಯಾರಕರು ಚಿಪ್ಗಳನ್ನು ಕುಮುಟುವಿಕೆಯಿಂದ ತಡೆಯಲು ಪೊಟ್ಟಣದಲ್ಲಿ ಅವ್ರು ಏನು ಮಾಡ್ತಾರೆ, ನೈಟ್ರೋಜನ್ ಅನಿಲವನ್ನು ತುಂಬಿರ್ತಾರೆ. ಇದು ಇಂಪಾರ್ಟೆಂಟ್ ಇದೆ. ಇನ್ನು ಸಮೀಕರಣಗಳು, ಇವಿಷ್ಟು ಸಮೀಕರಣಗಳನ್ನು ನೋಡ್ಕೊಳ್ಬೇಕು. ಅಲ್ಲಿ ಯಾವ ವಸ್ತು ಉತ್ಕರ್ಷಣಗೊಂಡದ, ಯಾವ ವಸ್ತು ಅಪಕರ್ಷಣಗೊಂಡದ, ಅದು ಕೂಡ ಇಂಪಾರ್ಟೆಂಟೇ ಆಗಿರ್ತಕ್ಕಂಥದ್ದು. ಇನ್ನು ಇಷ್ಟು ಓದ್ಕೊಂಡ್ರೆ ಫಸ್ಟ್ ಸಾಕು. ಇನ್ನು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳಿಗೆ ಹೋಗೋಣ. 6 ಮಾರ್ಕ್ಸಲ್ಲಿ ಬರ್ತದೆ. ಸೊ ಮೇನ್ ನಿಮ್ಗೆ ಇಂಪಾರ್ಟೆಂಟ್ ಇದ್ದರೆ ಆಮ್ಲ ಅಂದರೆ ಏನು, ಆಮ್ಲದ ಇದು ಸಿಂಪಲ್ ಇದೆ, ನಿಮ್ಗೆ ಎಕ್ಸಾಮ್ ಬರಲ್ಲ, just only for the knowledge purpose ಅಷ್ಟೇ ತಿಳ್ಕೊಳ್ರಿ ಸಾಕು. ಇನ್ನು ಮೇನ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಇಲ್ಲಿದೆ ನೋಡಿ. ಇವೆಲ್ಲ ಸ್ವಲ್ಪ ನೋಡ್ಕೊಳ್ರಿ, ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಸಾಮಾನ್ಯ ಗುಣಗಳು ನೋಡಿ. ಸೊ ಇದು ಇಂಪಾರ್ಟೆಂಟ್ ಇದೆ. ಓಕೆ, ಇನ್ನು ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೆಂದು, ಆಮ್ಲಕ್ಕೆ ನೀರಿನ ಸೇರಿಸಬಾರದೆಂದು ಏಕೆ ಶಿಫಾರಸು ಮಾಡುತ್ತಾರೆ? ಇದು ಕ್ವಶನ್ಸ್ ಕೇಳಿದ್ದಾರೆ. ಅಂದರೆ ಆಮ್ಲ ಸಾರರಿಕ್ತಗೊಳಿಸುವ ಕ್ರಿಯೆ ಬಹಿರುಷ್ಣಕ. ಆಮ್ಲಕ್ಕೆ ಏನಾದರೂ ನೀರನ್ನು ಸೇರಿಸಿದರೆ ಅಧಿಕ ಮಟ್ಟದ ಉಷ್ಣ ಬಿಡುಗಡೆಯಾಗಿ ದ್ರಾವಣ ಕುದಿಯುವ ಹಂತಕ್ಕೆ ಹೋಗಿ ಹೊರಚಲ್ತದ. ಆದ್ದರಿಂದ ಅನಾಹುತ ಸಂಭವಿಸಬಹುದು. ಅದಕ್ಕಾಗಿ ನೀರಿಗೆ ಆಮ್ಲ ಸೇರಿಸಬೇಕೇ ಹೊರತು ಆಮ್ಲಕ್ಕೆ ನೀರನ್ನು ಸೇರಿಸಬಾರ್ದು. ಇದು ಇಂಪಾರ್ಟೆಂಟ್ ಇತ್ತು. ಓಕೆನಾ? ಇನ್ನು ಇಲ್ಲಿ ನಿಮಗೆ ಮೇನ್ ಏನು ಕೇಳ್ತಾರೆ ಅಂತಂದರೆ pH ಮೌಲ್ಯ ಅಂತಕ್ಕಂಥದ್ದು ಕಿಂತನೂ ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಗಡಸು ನೀರನ್ನು ಮೆದುಗೊಳಿಸಲು ಬಳಸೋದು ವಾಷಿಂಗ್ ಸೋಡಾ, ಸೂತ್ರ Na2CO3.10H2O, ಇದು ನೆನಪಿಟ್ಕೊಳ್ರಿ. ಓಕೆನಾ? ಇನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ನೋಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಸೂತ್ರ CaSO4.½H2O. ಓಕೆನಾ? ಅದು ನಡೀತಕ್ಕಂಥ ಕ್ರಿಯೆ ಅಂತ ಇಲ್ಲಿ ಏನು ಮಾಡಿದ್ದಾರೆ ಅವರು ಕೇಳಿದ್ದಾರೆ. ಇವೆಲ್ಲ ಕ್ರಿಯೆಗಳನ್ನು ನೆನಪಿನಲ್ಲಿ ಇಟ್ಕೊಳ್ತೀರಿ. ಸೊ ಇವುಗಳು ಕೂಡ ನಿಮ್ಗೆ ಏನು ಮಾಡ್ಬೋದು, ಸರಿದೂಗಿಸ್ಲಿಕ್ಕೆ ಕೊಡ್ಬೋದು. ಇವೇ ಕೊಡ್ತಾರೆ, ಸರಿದೂಗಿಸ್ರಿ ಅಂತ ಕೊಡ್ತಾರೆ. ಇದು ಸರಿದೂಗಿಸಿದ್ದೇ ಇದೆ. ಈ ಚಟುವಟಿಕೆ ನೋಡ್ಕೊಳ್ರಿ. ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ನಂತಹ ಸಂಯುಕ್ತಗಳು ಸಹ ಹೈಡ್ರೋಜನ್ ಹೊಂದಿವೆಯಾದರೂ ಅವುಗಳನ್ನು ಆಮ್ಲಗಳೆಂದು ವರ್ಗೀಕರಿಸಲಾಗಿಲ್ಲ. ಈ ಚಟುವಟಿಕೆ ಇತ್ತು, ಇದನ್ನು ಕೂಡ ಸ್ವಲ್ಪ ಪಾಸ್ ಮಾಡಿ ಓದ್ಕೊಳ್ರಿ. ಇನ್ನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬರ್ತಕ್ಕಂಥ ಇಲ್ಲಿಂದ ಕ್ವಶನ್ಸ್ ಏನಪ್ಪ ಅಂತಂದರೆ ಅದು ತಟಸ್ಥೀಕರಣ ಕ್ರಿಯೆ ಅಂದರೆ ಏನು, ಇದು ಇಂಪಾರ್ಟೆಂಟ್. ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ರಾಸಾಯನಿಕವಾಗಿ ವರ್ತಿಸಿ ನೀರು ಮತ್ತು ಲವಣ ಉತ್ಪತ್ತಿ ಮಾಡೋ ಕ್ರಿಯೆಯೇ ತಟಸ್ಥೀಕರಣ. NaOH plus HCl, NaCl plus H2O is the important. ಇನ್ನು ವಾಷಿಂಗ್ ಸೋಡಾ ಮತ್ತು ಅಡುಗೆ ಸೋಡಾ ಪ್ರತಿಯೊಂದರ ಎರಡೆರಡು ಉಪಯೋಗಗಳನ್ನು ನೋಡ್ಕೊಂಡೋಗಿ ನಿಮ್ಮ ಎಕ್ಸಾಮ್ನಲ್ಲಿ ಬಂದೇ ಬರ್ತದೆ. ವಾಷಿಂಗ್ ಸೋಡಾದ ಎರಡು, ಅಡುಗೆ ಸೋಡಾದ ಎರಡು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗ 2. ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಮುಖ್ಯವಾಗಿರ್ತಕ್ಕದನ್ನು ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತಾರೆ. CaSO4 plus half H2 ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇತ್ತು. ಸೊ ಇಷ್ಟು ನೋಡಿದರೆ ನಿಮಗೆ ಇಲ್ಲಿಂದ ಹೋಯಿತು. ಇನ್ನು ಲೋಹಗಳು ಮತ್ತು ಅಲೋಹಗಳು ಪಾಠಕ್ಕೆ ಬರೋಣ. ಇಲ್ಲಿ ಪ್ರತಿಯೊಂದು ಲೋಹದ ಭೌತ ಗುಣಗಳು ಮತ್ತು ಅಲೋಹದ ಭೌತ ಗುಣಗಳು, ಲೋಹದ ರಾಸಾಯನಿಕ ಗುಣಗಳು ಮತ್ತು ಅಲೋಹದ ರಾಸಾಯನಿಕ ಗುಣಗಳು ನಾಲ್ಕು ನಾಲ್ಕು ನೋಡ್ಕೊಂಡೋಗಿ. ಸೊ ನಿಮ್ಗೆ 2 ಮಾರ್ಕ್ಸಿಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಕೇಳ್ತಾರೆ. ಲೋಹದ ಭೌತ ಗುಣ, ಹೊರ ಮೇಲ್ಮೈ ನುಣುಪು, ತನ್ಯತೆ ಮತ್ತು ಕುಟ್ಟೆತೆ, ಉಷ್ಣ ಮತ್ತು ವಿದ್ಯುತ್ತಿನ ವಾಹಕ, ಶಾಬ್ದನ ಗುಣ. ಅಲೋಹದ ಭೌತ ಗುಣಗಳು ಸಾಮಾನ್ಯ ಒರಟಾಗಿರ್ತವ, ತನ್ಯತೆ ಕುಟ್ಟೆತೆ ಇಲ್ಲ, ಉಷ್ಣ ಮತ್ತು ವಿದ್ಯುತ್ತಿನ ಅವಾಹಕ, ಕಡಿಮೆ ಶಾಬ್ದನ ಗುಣ. ಅದೇ ಥರ ರಾಸಾಯನಿಕ ಗುಣಗಳನ್ನು ಸಹಿತನೂ ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬಂದೇ ಬರ್ತವೆ. ಓಕೆನಾ? ಇನ್ನು ಇಲ್ಲಿಂದ 1 ಮಾರ್ಕ್ಸ್ ನಿಮಗೆ ಕ್ವಶನ್ಸು ಬರ್ತದೆ. ಮೃದುವಾದ ಲೋಹ ಪೊಟ್ಯಾಸಿಯಂ ಮತ್ತು ಸೋಡಿಯಂ, ಹೆಚ್ಚು ತನ್ಯತೆ ಲೋಹ ಚಿನ್ನ, ಹೆಚ್ಚು ಕುಟ್ಟೆತೆ ಹೊಂದಿರುವ ಲೋಹ ಚಿನ್ನ ಮತ್ತು ಬೆಳ್ಳಿ, ಉತ್ತಮ ಉಷ್ಣವಾಹಕ ಲೋಹ ಬೆಳ್ಳಿ ಮತ್ತು ತಾಮ್ರ, ಉಷ್ಣದ ದುರ್ಬಲ ವಾಹಕ ಲೋಹ ಸೀಸ ಪಾದರಸ, ಕೊಠಡಿಯ ಉಷ್ಣತೆಯಲ್ಲಿ ದ್ರವರೂಪದ ಲೋಹ ಪಾದರಸ, ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡೋದು ಪೊಟ್ಯಾಸಿಯಂ ಮತ್ತು ಸೋಡಿಯಂ. ಇನ್ನು ಕುಟ್ಟೆತೆ ಮತ್ತು ತನ್ಯದ ಅರ್ಥ ಏನು ಬೇಡ. ಸೊ ಇದು ಸ್ವಲ್ಪ ಕ್ರಿಯಾತ್ಮಕ ಇಳಿಕೆ ಕ್ರಮದಲ್ಲಿ ಬರೆಯೋದಿದೆ ನೋಡಿ, ಇದನ್ನು ಸ್ವಲ್ಪ ನೋಡ್ಕೊಂಡು ಹೋಗಿ. ಸೊ ಇಲ್ಲಿಂದ ನಿಮಗೆ ಕ್ವಶನ್ಸ್ ಏನಾಗ್ತಾವಪ್ಪ ಅಂದ್ರೆ ಬರ್ತದ. ಇನ್ನು ಸೋಡಿಯಂ ಅನ್ನ ಸೀಮೆಎಣ್ಣೆಯಲ್ಲಿ ಏಕೆ ಸಂಗ್ರಹಿಸಿಡ್ತಾರೆ ಅಂತ ಕೇಳಿದ್ದಾರೆ. ಯಾಕೆಂದ್ರೆ ಅದು ಗಾಳಿ ಮತ್ತು ನೀರಿನೊಂದಿಗೆ ಕ್ಷಿಪ್ರವಾಗಿ ವರ್ತಿಸಿ ಏನ್ ಮಾಡ್ತದಪ್ಪ ಅಂದ್ರೆ ಬೆಂಕಿಯನ್ನ ಉತ್ಪತ್ತಿ ಮಾಡ್ತದೆ. ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕನ್ಸೆಪ್ಟ್ ಇತ್ತು. ಇನ್ನು ಎಸ್, ನಿಮಗೆ ಕೇಳ್ತಕ್ಕಂಥ ಕ್ವಶನ್ಸ್ಗಳಲ್ಲಿ ನಾನು ನೋಡ್ತಾ ಇದ್ದೀನಿ. ಎಸ್, ಇದು ನೋಡಿ, ಸೋಡಿಯಂ, ಆಕ್ಸಿಜನ್ ಮತ್ತು ಮೆಗ್ನೀಷಿಯಂನ ಎಲೆಕ್ಟ್ರಾನ್ ಚುಕ್ಕೆ ವಿನ್ಯಾಸ ಬರೀರಿ, ಕಲ್ಕೊಂಡು ಹೋಗಿ. ಸೊ ನೋಡಿ, ಇದು Na ಬರೀತಕ್ಕಂಥದ್ದು, ಓದ್ ಬರೆಯೋದು, Mg, ಈ ಮೂರರಲ್ಲಿ ಒಂದಾದ್ರಡಾದ್ರೂ ಬಂದೇ ಬರ್ತವೆ. ಅದೇ ತರಹ ಎಲೆಕ್ಟ್ರಾನ್ ವರ್ಗಾವಣೆಯಿಂದ Na2O MgO ಉಂಟಾಗುವಿಕೆಯನ್ನು ತೋರಿಸಿ ಈ ಸಂಯುಕ್ತಗಳಲ್ಲಿನ ಅಯಾನುಗಳನ್ನು ಗುರುತಿಸಿ. ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಪಾಸ್ ಮಾಡಿ ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಇನ್ನು ಇಲ್ಲಿ ನಿಮಗೆ ಏನು ಬರ್ತದಪ್ಪ ಅಂತಂದ್ರೆ ಅಯಾನಿಕ್ ಸಂಯುಕ್ತಗಳನ್ನ ಅತಿ ಹೆಚ್ಚಿನ ಕರಗುವ ಬಿಂದುಗಳು ಅಂತಾರೆ ಏಕೆ ಅಂತ ಕೇಳಿದ್ದಾರೆ. ಅಂದ್ರೆ ಈ ಅಯಾನಿಕ್ ಸಂಯುಕ್ತಗಳ ಎರಡು ಅಯಾನುಗಳ ನಡುವಿನ ಪ್ರಬಲ ಸ್ಥಾಯಿ ವಿದ್ಯುತ್ನ ಆಕರ್ಷಣೆಯಿಂದ ಬಂಧಗೊಂಡಿದ್ದು ಈ ಬಂಧವನ್ನು ಒಡೆಯಲು ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇದೆ. ಆದ್ದರಿಂದ ಅಯಾನಿಕ್ ಸಂಯುಕ್ತಗಳು ಅತಿ ಹೆಚ್ಚಿನ ಕರಗುವ ಬಿಂದನ್ನ ಹೊಂದಿದ್ದಾವೆ. ಇನ್ನು ಉಭಯಧರ್ಮಿ ಆಕ್ಸೈಡ್ ಅಂದ್ರೆ ಏನು ಕೇಳ್ತಾರೆ? ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಗುಣಗಳೆರಡನ್ನೂ ಹೊಂದಿರುವ ಲೋಹದ ಆಕ್ಸೈಡ್ಗಳನ್ನ ಉಭಯಧರ್ಮಿ ಆಕ್ಸೈಡ್ ಅಂತ ಕರಿತೀವಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಲೋಹಗಳ ಪ್ರಮುಖ ಆಕಾರ ಕೇಳಿದ್ದಾರೆ, ಅದು ಭೂತೊಗಟೆ. ಇನ್ನು ವಿದ್ಯುತ್ ವಿಭಜನಾ ವಿಧಾನದಿಂದ ಶುದ್ಧೀಕರಿಸುವ ಲೋಹ ತಾಮ್ರ, ಸತು, ನಿಕಲ್, ಕೊಬ್ಬಿನ, ಇದು ನೆನಪಿಟ್ಕೊಳ್ಳೋಗಿ. ಮುಕ್ತ ರೂಪದಲ್ಲಿ ದೊರೆಯುವ ಶುದ್ಧ ಲೋಹ ಚಿನ್ನ, ಬೆಳ್ಳಿ, ಪ್ಲಾಟಿನಂ. ಅದುರಿನ ಪುಷ್ಪೀಕರಣ, ಅದುರು, ಮಡ್ಡಿ, ಇದ್ರ ಬಗ್ಗೆ ಏನಿಲ್ಲ. ನಶಿಸುವಿಕೆ ಸ್ವಲ್ಪ ನೋಡ್ಕೊಂಡು ಹೋಗಿ. ನಶಿಸುವಿಕೆ ಅಂದ್ರೆ ಲೋಹವನ್ನ ದೀರ್ಘಕಾಲದವರೆಗೆ ಗಾಳಿ ಮತ್ತು ತೇವಾಂಶಕ್ಕೆ ತೆರೆದಿಟ್ಟಾಗ ರಾಸಾಯನಿಕವಾಗಿ ವರ್ತಿಸುವುದೇ ನಶಿಸುವಿಕೆ. ಇನ್ನು ನಶಿಸುವಿಕೆಯನ್ನು ತಡೆಗಟ್ಟಲಿಕ್ಕೆ ಬಣ್ಣ ಹಚ್ಚೋದು, ಎಣ್ಣೆ ಸವರೋದು, ಗ್ರೀಸ್ ಹಚ್ಚೋದು, ಸತು ಲೇಪನ ಮಾಡಿ ಗ್ಯಾಲ್ವನೀಕರಣ ಮಾಡೋದು, ಕ್ರೋಮಿಯಂ ಲೇಪನ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಮಿಶ್ರ ಲೋಹದ ಮೇಲೆ ಪ್ರಶ್ನೆಗಳು ಬರ್ತಾವ ನೋಡಿ. ಲೋಹ ಮತ್ತು ಅಲೋಹಗಳ ಅಥವಾ ಲೋಹ ಮತ್ತು ಅಲೋಹಗಳ ಸಮರೂಪ ಮಿಶ್ರಣವೇ ಸೊ ಏನಂತ ಕೇಳ್ತಾರಪ್ಪ ಅಂದ್ರೆ ಮಿಶ್ರ ಲೋಹ ಅಂತ ಕರೀತಾರೆ.
ಇನ್ನು ಈ ಹಿತ್ತಾಳೆಯಲ್ಲಿರ್ತಕ್ಕಂಥ ಮಿಶ್ರಲೋಹಗಳನ್ನು ನೋಡ್ಕೊಡ್ರಿ, ತಾಮ್ರ ಮತ್ತು ಸತು, ಮತ್ತು ಕಂಚಿನಲ್ಲಿರ್ತಕ್ಕಂಥದ್ದು ತಾಮ್ರ ಮತ್ತು ತವರ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಇಲ್ಲೊಂದು ಪ್ರಶ್ನೆ ಬರ್ತದೆ, ತಾಮ್ರದ ಮಿಶ್ರಲೋಹಗಳನ್ನು ವಿದ್ಯುತ್ ತಂತಿಗಳನ್ನು ಬೆಸೆಯಲು ಬಳಸೋದಿಲ್ಲ, ಆದರೆ ಸೀಸ ಮತ್ತು ತವರದ ಮಿಶ್ರಲೋಹವನ್ನು ಬಳಸ್ತಾರೆ ಏಕೆ? ನೋಡಿ, ಈ ಸೀಸ ಮತ್ತು ತವರದ ಮಿಶ್ರಲೋಹವನ್ನು ಕಡಿಮೆ ಕರಗುವ ಬಿಂದುವನ್ನು ಹೊಂದಿದೆ, ಆದ್ದರಿಂದ ತಂತಿಗಳನ್ನು ವಿದ್ಯುತ್ ತಂತಿಗಳನ್ನು ಬೆಸಲಿಕ್ಕೆ ಬಳಸ್ತಾರೆ. ಅಮಾಲ್ಗಮ್ 1 ಮಾರ್ಕ್ಸಿಗೆ ಬರ್ಬೋದು. ಮಿಶ್ರಲೋಹಗಳ ಒಂದು ಘಟಕ ಪಾದರಸ ಇದ್ದರೆ ಅದನ್ನೇ ಅಮಾಲ್ಗಮ್ ಅಂತ ಕರಿತೀವಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅನ್ನ ಇತ್ತು. ಇನ್ನು ಇಲ್ಲಿ ಪ್ಲಾಟಿನಂ, ಚಿನ್ನ ಮತ್ತು ಬೆಳ್ಳಿಗಳ ತಯಾರಿಕೆಯಲ್ಲಿ ಬಳಸಲು ಕಾರಣ ಏನು? ನೋಡಿ, ಪ್ಲಾಟಿನಂ, ಚಿನ್ನ ಮತ್ತು ಬೆಳ್ಳಿಗಳ ಆಭರಣಗಳ ತಯಾರಿಕೆಯಲ್ಲಿ, ಏಕೆಂದ್ರೆ ಅದು ಹೆಚ್ಚು ಹೊಳಪುಳ್ಳ ಆಕರ್ಷಣೀಯ ಬಣ್ಣ, ಬೆಲೆ ಬಾಳುವ ಲೋಹ ಅಂತ ಬರೆದ್ರೆ ಸಾಕು. ಇನ್ನು ಅಲ್ಯೂಮಿನಿಯಂ ಅತಿ ಹೆಚ್ಚಿನ ಕ್ರಿಯಾಶೀಲವಾಗಿದ್ದರೂ ಅಡುಗೆ ಪಾತ್ರೆಗಳ ತಯಾರಿಕೆಯಲ್ಲಿ ಏಕೆ ಬಳಸ್ತಾರೆ? ನೋಡಿ, ಅಲ್ಯೂಮಿನಿಯಂ ಆಕ್ಸಿಜನ್ ಜೊತೆ ವರ್ತಿಸಿ ಅಲ್ಯೂಮಿನಿಯಂ ಆಕ್ಸೈಡ್ ಪದರು ಉಂಟು ಮಾಡ್ತದೆ. ನಂತರ ಈ ಪದರು ಅಲ್ಯೂಮಿನಿಯಂ ಅನ್ನ ಹೆಚ್ಚಿನ ನಶಿಸುವಿಕೆಯಿಂದ ತಡೀತದೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಸೊ ಇಷ್ಟು ನೀವೆಲ್ಲ ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು. ಇನ್ನು ಮುಂದೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಂತಕ್ಕಂಥ ಪಾಠದ ಮೋಸ್ಟ್ ಇಂಪಾರ್ಟೆಂಟನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಏನು ಹೇಳಿದ್ದೀನಿ ಅಷ್ಟು ಕಲಿತ್ರೂ ನಿಮಗೆ 50 ಮಾರ್ಕ್ಸ್ ಆರಾಮಾಗಿ ಬರ್ತದೆ. So don't worry. So ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.